Hi hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬ ಬಂದು ಯಾರು ಯಾರಿಗೋಸ್ಕರ ಮಾಡ್ತಾರೆ ಅನ್ನೋದೆಲ್ಲರಿಗೂ ಗೊತ್ತೇ ಇದೆ. ಇವತ್ತು ನನ್ನ ಮಗಳು ಕೂಡ ಅವನ ತಮ್ಮನಿಗೋಸ್ಕರ ಪೂಜೆ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಎದ್ದಿರೋದೇ ಲೇಟು. ಎದ್ದು ಸ್ನಾನ ಮಾಡ್ಕೊಳ್ಳಿ ಅಂದರೆ ನಮ್ಮನೆ ಕೋತಿಗಳು ನೋಡಿ ಏನೇನು ಮಾಡ್ತಾ ಇದ್ದಾರೆ ಅಂತ. ನಾನು ಎದ್ದೋಬೇಕಾದ್ರೆ ಲೇಟಾಗಿ ಎದ್ದಿದ್ದೀನಿ. ಇವತ್ತು ಸ್ವಲ್ಪ ಎಲ್ಲ ಕೆಲಸ ಫಾಸ್ಟಾಗಿ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಕೆಲಸ ಶುರು ಮಾಡಿದೆ. ನೋಡಿದ್ರೆ ನಮ್ಮನೆ ಈ ಕೋತಿಗಳು ಈ ಥರ ಮಾಡ್ತಾ ಇದ್ದಾರೆ. ಆ ಕಡೆ ಕೆಲಸ ಮಾಡೋದಕ್ಕೆ ಮೂಡ್ ಬರೋದಿಲ್ಲ. ನಾನು ಇವತ್ತು ಟಿಫನಿಗೆ ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಪನ್ನೀರ್ ಫ್ರೈಡ್ ರೈಸ್ ಮಾಡೋದಕ್ಕೆ ಒಂದೆರಡು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಾನಿದಕ್ಕೆ ಜಾಸ್ತಿ ತರಕಾರಿ ಏನು ಯೂಸ್ ಮಾಡ್ತಾ ಇಲ್ಲ, ಕ್ಯಾಬೇಜ್ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಕ್ಯಾಬೇಜ್ನು ಕೂಡ ಉದ್ದುದಕ್ಕೆ ಹೆಚ್ಚಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಾಗೇ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಒಂದು ಸ್ವಲ್ಪ ಪನ್ನೀರ್ ತಗೊಂಡು ಈ ಥರ ಕ್ಯೂಬ್ಗಳ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ನಾರ್ಮಲಾಗಿ ಪನ್ನೀರ್ ಕರಿಗಳಿಗೆಲ್ಲ ಯಾವ ಥರ ಕಟ್ ಮಾಡ್ಕೊತೀವಿ ಅಷ್ಟೇನು ದಪ್ಪ ಬೇಕಾಗೋದಿಲ್ಲ ಇದಕ್ಕೆ. ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪನ್ನೀರ್ನ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಪೈಸಸ್ಗಳನ್ನೆಲ್ಲ ಆ್ಯಡ್ ಮಾಡಿಕೊಂಡು ಅರಿಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿರೋ ಅಂಥ ಮೆಣಸಿನ್ಕಾಯಿ ಮತ್ತು ಸೋಂಪು, ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಬೇಜ್ ಕಟ್ ಮಾಡಿರೋ ಅಂಥದ್ದನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ಸ್ಪೈಸಸ್ಗಳನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಾಲ್ಟು, ಚಿಲ್ಲಿ ಪೌಡರು, ಗರಂ ಮಸಾಲ, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಗರಂ ಮಸಾಲಾನ ಮನೇಲೇ ಮಾಡಿರೋ ಅಂಥದ್ದು ಸ್ವಲ್ಪ ತರ್ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ರೆಸಿಪಿಗಳಿಗೆಲ್ಲ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ತರ್ತರಿಯಾಗಿ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಾಯಿತು. ಕ್ಯಾಬೇಜೆಲ್ಲ ಏನು ಜಾಸ್ತಿ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಹಾಗೆ ಹಸಿ ಬಟಾಣಿ ಅಥವಾ ನೆನೆಸಿರೋ ಅಂಥ ಬಟಾಣಿನ ಬೇಯಿಸ್ಬಿಟ್ಟು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅಷ್ಟು ಆ್ಯಡ್ ಮಾಡಾದ್ಮೇಲೆ ಇನ್ನೇನು ಸ್ಟವ್ ಆಫ್ ಮಾಡ್ತೀನಿ ಅನ್ಬೇಕಾದ್ರೆ ಪನ್ನೀರ್ನೇನು ಫ್ರೈ ಮಾಡಿ ಇಟ್ಕೊಂಡಿದ್ದು ಅದನ್ನು ಆ್ಯಡ್ ಮಾಡಿ ಒಂದು ಸರಿ ತಿರುಗಿಸ್ಕೊಂಡ್ಬಿಟ್ರೆ ಆಯಿತು, ರೆಡಿ ಆಗುತ್ತೆ. ಅದಕ್ಕೆ ಹಾಗೆ ರೈಸ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಇದಂತೂ ತುಂಬಾ ರುಚಿಯಾಗಿ ಬರುತ್ತೆ. ಯಾಕಂದರೆ ಪನ್ನೀರ್ನ ಸಪ್ರೇಟ್ ಫ್ರೈ ಮಾಡಿ ಆ್ಯಡ್ ಮಾಡಿರ್ತೀವಲ್ಲ, ಅದರಿಂದ ತುಂಬಾ ರುಚಿಯಾಗಿತ್ತು. ನಾನು ಟಿಫನ್ ರೆಡಿ ಮಾಡೋಷ್ಟೊತ್ತಿಗೆ ಎಲ್ಲರೂ ಕೂಡ ರೆಡಿ ಆಗಿದ್ದರು. ದೇವಸ್ಥಾನಕ್ಕೆ ಬಂದು ನಾಗರಕಲ್ಲಿಗೆಲ್ಲ ಪೂಜೆನ ಶುರು ಮಾಡ್ಕೊಂಡಿದ್ದಾಳೆ. ಆ್ಯಕ್ಚುಲಾಗಿ ಈ ಪೂಜೆನ ಬಂದು ಹುತ್ತಕ್ಕೆ ಹಾಲೆರ್ದು ಪೂಜೆ ಮಾಡುವಂಥ ಪದ್ಧತಿ ಇರೋದು. ಬಟ್ ಆದರೆ ಹೀಗೆಲ್ಲೂ ಕೂಡ ಹುತ್ತ ಇಲ್ಲದೇ ಇರೋ ಕಾರಣದಿಂದ ಎಲ್ಲರೂ ಹೀಗೇ ನಾಗರಕಲ್ಲಿಗೆ ಪೂಜೆ ಮಾಡ್ತಾರೆ. ನನ್ನ ಮಗ್ಳಿಗೆ ನಿಜವಾಗ್ಲೂ ಗೊತ್ತಿಲ್ಲ ಇದೇನು ಪೂಜೆ ಅಂತಲೇ. ಇದು ಎರಡನೇ ವರ್ಷ ಮಾಡ್ತಾ ಇರೋದು ಅವಳು ಅಷ್ಟೇ.
ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ನಾಗರ ಪಂಚಮಿ ಇದೆ, ಬೇಗ ಬೇಗ ರೆಡಿ ಆಗು ಅಂತ ಹೇಳಿದ್ದೆ. ಅದಕ್ಕೆ ಅವಳು, ಅಮ್ಮ ಮೊನ್ನೆ ಮಾಡಿದ್ದಲ್ಲ ನೀನು ಅಪ್ಪಂಗೆ ಪೂಜೆನ, ಆ ಥರ ಪೂಜೆ ಮಾಡಬೇಕಾ ನಾನು ಇದುಗೆ ಅಂತ ಕೇಳ್ತಾ ಇದ್ಲು. ಅವಳು ಭೀಮ್ನ ಅಮಾವಾಸ್ಯೆನೇ ಮೈಂಡಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾಳೆ. ಆವಾಗ ಇಲ್ಲ ಅಮ್ಮು, ಇದು ನಾಗರ ಪಂಚಮಿ ಅಂತ ಅಣ್ಣಂಗೆ ಇಲ್ಲ ತಮ್ಮಂಗೆ ಮಾಡೋ ಅಂಥ ಪೂಜೆ ಇದು ಅಂತ ಅಂದಾಗ ಹೌದಾ ಅಂತ ಅಂದ್ಬಿಟ್ಟು ಅವಾಗ ರೆಡಿಯಾಗಿ ಬಂದಳು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರು. ಬಂದಾದಮೇಲೆ ಆ ನಾಗರಕಲ್ಲಿಗೆ ಏನು ತನೆ ಎರ್ದಿದ್ರು ಅದ್ರದ್ದು ಕುಂಕುಮ ತಗೊಂಡು ಬಂದು ತಮ್ಮಂಗೆ ಇಟ್ಬಿಟ್ಟು ಪ್ರಸಾದ ತಿನ್ನಿಸಿ ಆರತಿ ಕೂಡ ಮಾಡ್ತಾ ಇದ್ದಾಳೆ. ಹುತ್ತಕ್ಕೆ ಯಾರಾದರೂ ಹಾಲು ಎರಿಯೋದಾದರೆ ಹುತ್ತದ ಕೆಳಗಡೆ ಮಣ್ಣು ಏನಿರುತ್ತೆ ಅದನ್ನು ತಗೊಂಡು ಬಂದು ಬೆನ್ನಿಗೆ ಸವರ್ತಾರೆ. ನಾವು ನಾಗರಕಲ್ಲಿಗೆ ಪೂಜೆ ಮಾಡಿದ್ರಿಂದ ಕೆಳಗಡೆ ಕುಂಕುಮ ಏನಿಟ್ಟಿರ್ತೀವಿ ಅದನ್ನು ತಗೊಂಡು ಬಂದು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಈ ಹಬ್ಬಗಳೆಲ್ಲ ಎಷ್ಟೇ ಹಳೇದಾದರೂ ಕೂಡ ನಮ್ಮ ಅವರ ನಡುವೆ ಇರೋ ಸಂಬಂಧಗಳನ್ನ ಎಷ್ಟು ಗಟ್ಟಿ ಮಾಡುತ್ತೆ ಅಲ್ವಾ ಈ ಹಬ್ಬಗಳು ಬಂದು. ನಾನು ಯಾವಾಗಲೂ ಹೇಳೋ ಹಾಗೆ ಹಿರಿಯರೆಲ್ಲ ಸುಮ್ಮನೆ ಮಾಡಿರೋದಿಲ್ಲ ಹಬ್ಬಗಳನ್ನ. ಒಂದೊಂದು ಸರಿ ಅಂತೂ ನಮ್ಮ ರಿಲೇಷನ್ಶಿಪ್ಗಳನ್ನ ಗಟ್ಟಿ ಮಾಡೋದಕ್ಕಂತಲೇ ಇರೋದು ಅನಿಸುತ್ತೆ ಈ ಹಬ್ಬಗಳೆಲ್ಲ. ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗಿತ್ತು ಸ್ಕೂಲಿಗೆ. ಬೇಗ ಟಿಫನ್ ಮಾಡಿಕೊಂಡು ಸ್ಕೂಲಿಗೂ ಕೂಡ ಹೊರಟ್ಲು. ಹಾಗೆ ಮನೇಲಿ ಸ್ವಲ್ಪ ಅಲೋವೆರಾ ಜೆಲ್ ಕೂಡ ಖಾಲಿಯಾಗಿತ್ತು, ಅದರಿಂದ ಅಲೋವೆರಾ ಜೆಲ್ನು ಕೂಡ ರೆಡಿ ಮಾಡೋಣ ಅಂತ ಕಟ್ ಮಾಡ್ಕೊಳಕ್ಕೆ ಬಂದಿದ್ದೆ. ನಾವು ಸ್ವಲ್ಪ ಜಾಸ್ತಿ ಕೆಮಿಕಲ್ನೆಲ್ಲ ಕೈಲಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕೈ ಅವಾಗವಾಗ ಒಡೆಯೋದು, ಸ್ಕಿನ್ ಇನ್ಫೆಕ್ಷನ್ನು ಆ ಥರ ಆಗ್ತಾ ಇರುತ್ತೆ. ಅದರಿಂದ ಈ ಥರ ಜೆಲ್ ಮಾಡಿ ಇಟ್ಕೊಂಡು ಅವಾಗವಾಗ ಅಪ್ಲೈ ಮಾಡ್ಕೊತಾ ಇರ್ತೀವಿ. ಸ್ಕಿನ್ ಬರ್ನಿಂಗು ಆ ಥರ ಏನಾದರೂ ಆದರೂ ಕೂಡ ಇದು ಅಪ್ಲೈ ಮಾಡಿಕೊಂಡ್ರೆ ಆದಷ್ಟು ಕಮ್ಮಿ ಆಗುತ್ತೆ. ಈ ಜೆಲ್ನ ನೀವು ದಿವಸ ಅದನ್ನ ಹಚ್ಕೋಬೇಕು ಅಂತಲೂ ಏನಿಲ್ಲ, ಟೂ ಡೇಸ್ ತ್ರೀ ಡೇಸ್ಗೆ ಒಂದ್ಸರಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಇದೇನು ಒಂದು ತೊಗೊಂಡಿದ್ದೀನಿ ನಾನು, ಇದೇ ನನಗೆ ಸುಮಾರು ಒಂದು ಹದಿನೈದು ದಿವಸದವರೆಗೂ ಬರುತ್ತೆ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇದು ಮೇಲ್ಗಡೆದೇನಿದೆ ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಆ ಮಧ್ಯದಲ್ಲಿ ಜೆಲ್ ಏನಿದೆ ಅದನ್ನು ಮಾತ್ರ ಕ್ಯೂಬ್ಗಳ ಥರ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೇರೆ ಏನು ಕೂಡ ಹಾಕ್ಕೊತಾ ಇಲ್ಲ, ಅಲೋವೆರಾ ಒಂದೇ ಹಾಕಿ ಅಲೋವೆರಾ ಜೆಲ್ ಮಾಡ್ಕೊತಾ ಇರೋದು. ಇದನ್ನ ಈ ಥರ ಜೆಲ್ ಮಾತ್ರನೇ ಗ್ರೈಂಡ್ ಮಾಡಿಕೊಂಡು ಐಸ್ ಕ್ಯೂಬ್ದು ಟ್ರೇ ಏನಿದೆ ಅದಕ್ಕೆ ಹಾಕಿ ಐಸ್ ಕ್ಯೂಬ್ಗಳ ಥರ ಮಾಡಿ ಇಟ್ಕೊಂಡಿರ್ತೀನಿ. ಇದು ನನಗಿಂತ ನನ್ನ ಹಸ್ಬೆಂಡಿಗೆ ಜಾಸ್ತಿ ಯೂಸ್ ಆಗುತ್ತೆ ಇದು. ನಮ್ಮ ಶಾಪಲ್ಲಿ ಸರ್ವಿಸೆಲ್ಲ ಅವರೇ ಮಾಡೋದ್ರಿಂದ ಸ್ವಲ್ಪ ಕೆಮಿಕಲ್ನು ಕೂಡ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಅದರಿಂದ ಆವಾಗವಾಗ ಏನಾದ್ರು ಸ್ಕಿನ್ನೆಲ್ಲ ಡ್ರೈ ಆಗೋವಂಥದ್ದು ಆ ಥರ ಎಲ್ಲ ಏನಾದರೂ ಆದಾಗ ಇದು ಹಚ್ಕೊಂಡ್ರೆ ಸ್ವಲ್ಪ ರಿಕವರ್ ಆಗುತ್ತೆ. ಅವ್ರಿಗೆ ಅವಾಗವಾಗ ಸ್ಕಿನ್ನು ಸ್ವಲ್ಪ ಔಟ್ ಆಗ್ತಿತ್ತು, ಆವಾಗ ಡಾಕ್ಟರೇ ಸಜೆಷನ್ ಕೊಟ್ಟಿದ್ದು ಇದನ್ನು. ಅದರಿಂದ ಆವಾಗಿಂದ ಈ ಥರ ಯೂಸ್ ಮಾಡ್ತಾಯಿದ್ದಾರೆ. ನೋಡಿ, ಈ ಥರ ನುಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡು ಈ ಥರ ಕ್ಯೂಬ್ ಟ್ರೇ ಏನಿದೆ ಅದಕ್ಕೆ ಹಾಕ್ಕೊಂಡು ಕೂಲ್ ಮಾಡಿ ಇಟ್ಕೋಬೇಕು.
ಬರೀ ಕೈಗೆ ಅಪ್ಲೈ ಮಾಡಬೇಕು ಅಂತಲೂ ಏನಿಲ್ಲ. ಫೇಸಲ್ಲಿ ಏನಾದ್ರು ಡ್ರೈ ಫೀಲ್ ಆಗ್ತಾಯಿದ್ರೆ ನಿಮಗೆ ಫೇಸಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಈ ಥರ ಒಂದೊಂದು ಕ್ಯೂಬ್ಗಳನ್ನ ತಗೊಂಡು ಫೇಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡಿ ಒನ್ ಟೂ ಅವರ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿ ನೋಡಿ ಒಂದ್ಸರಿ, ತುಂಬಾ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಬಾಯ್.